CM ಭೇಟಿ ಬಗ್ಗೆ ಕಾಂಗ್ರೆಸ್ ಶಾಸಕ br Patil ಒಂದು ಕಡೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು CM ಎದುರು ಏನೆಲ್ಲ ಹೇಳಬೇಕಾಗಿತ್ತೋ ಅದನ್ನು ಹೇಳಿದ್ದೀನಿ. ಯಾಕಂದರೆ ವಸತಿ ಇಲಾಖೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗುಡುಗಿದ್ರು. CM Siddaramaiah, DCM DK Shivakumar ಇವ್ರ ಹತ್ರ ನನ್ನ ಕಷ್ಟಗಳನ್ನು ಹೇಳ್ಕೊಂಡಿದ್ದೀನಿ. ಈಗ ಇಬ್ಬರು ಕೂಡ ಸಮಾಧಾನದಿಂದ ನಮ್ಮ ವಿಚಾರವನ್ನು ಕೇಳಿದ್ದಾರೆ. ಅಂದರೆ ಯಾರು CM DCM ಇಬ್ಬರು ಕೂಡ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿದ್ದಾರೆ. ಸಮಾಧಾನ ಅಸಮಾಧಾನ ನಂದೇನೂ ಇಲ್ಲ, ನಡೆದಿದ್ದನ್ನು ನಾನು CM DCM ಎದುರು ಹೇಳಿದ್ದೀನಿ. ಯಾಕಂದರೆ ವಸತಿ ಇಲಾಖೆಯಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ ಅನ್ನುವಂತಹ ಆರೋಪವನ್ನು br Patil ಮಾತಾಡಿರುವ ಆಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯಾಕಂದರೆ ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬಡವರಿಗೆ ಸಿಗಬೇಕಾದಂತಹ ಮನೆ ಕೇವಲ ದುಡ್ಡು ಕೊಟ್ಟರೆ ಮಾತ್ರ ಮನೆ ಕೊಡ್ತಾರೆ, ಇಲ್ಲಾಂದರೆ ಅರ್ಜಿ ತಿರಸ್ಕೃತ ಆಗುತ್ತೆ ಅನ್ನುವಂತಹ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು ವಸತಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಅದಾದಮೇಲೆ ಅದನ್ನು CBI ತನಿಖೆನೇ ಮಾಡಿಸೋಣ, ಬೇಕಾದರೆ ನಂದೇನಾದರೂ ತಪ್ಪಿದ್ರೆ ನಾನು ರಾಜೀನಾಮೆ ಬೇಕಾದ್ರೆ ಕೊಡ್ತೀನಿ ಅಂತ ವಸತಿ ಇಲಾಖೆ ಸಚಿವ ಜಮೀರ್ ಅಹಮದ್ ಖಾನ್ ಕೂಡ ಒಂದಿಷ್ಟು ಮಾಧ್ಯಮದ ಮುಂದೆನೇ ಹೇಳಿಕೆಯನ್ನು ಕೊಟ್ಟರು. ಮತ್ತು br Patil ಆಗಿರ್ಬೋದು, ರಾಜು ಕಾಗೆ ಆಗಿರ್ಬೋದು, ಅವರೇ ನಿನ್ನೆ ಮೊನ್ನೆ ಪಕ್ಷಕ್ಕೆ ಬಂದವರಲ್ಲ, ಎಲ್ಲ ಹಳಬರು, ತುಂಬ ಅವರಿಗೆ ಅನುಭವ ಇರುವಂತಹ ರಾಜಕಾರಣಿಗಳು, ಅವರದೇ ಆದಂತಹ ವರ್ಚಸ್ಸನ್ನು ಆ ಕ್ಷೇತ್ರದಲ್ಲಿ ರೂಢಿಸ್ಕೊಂಡಿದ್ದಾರೆ. ಯಾಕಂದರೆ ಒಬ್ಬರು ಶಾಸಕರು ಪದೇ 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 ಹೇಳ್ತಾರೆ ಅಂದಾಗ ಹೈಕಮಾಂಡ್ ಕೂಡ ಆಲಿಸಬೇಕು. ಜೊತೆಗೆ CM DCM ಕೂಡ ಇವ್ರ ಕಷ್ಟಗಳು ಏನಾಗಿದೆ, ಎಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲಿ ಡ್ಯಾಮೇಜ್ ಆಗ್ತಾ ಇದೆ, ಆ ಡ್ಯಾಮೇಜ್ ಕಂಟ್ರೋಲಿಗೆ ಮುಂದಾಗಬೇಕಾಗತ್ತೆ. ಯಾಕಂದರೆ ಈ ಅನೇಕ ಸಂದರ್ಭದಲ್ಲಿ ಈ ಹಿರಿಯ ಶಾಸಕರು br Patil ಇರ್ಬೋದು ಅಥವಾ ರಾಜು ಕಾಗೆ ಇರ್ಬೋದು, ಸಾಕಷ್ಟು ಸಂದರ್ಭದಲ್ಲೇ ಸಿದ್ದರಾಮಯ್ಯನವ್ರ ಗಮನಕ್ಕೂ ಕೂಡ ತಂದಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಸಭೆಗಳನ್ನು ಮಾಡಿದರು. ಸಿದ್ದರಾಮಯ್ಯನವ್ರ ನಿವಾಸದಲ್ಲೂ ಈ ಹಿಂದೆ ಅನೇಕ ಸಭೆಗಳಾಗಿದ್ದಾವೆ, ವಿಧಾನಸೌಧದಲ್ಲೂ ಸಭೆ ಆಗಿದ್ದಾವೆ. ಆದರೆ ಸಭೆ ಮಾಡಿ ಏನು ಪ್ರಯೋಜನ ಆಯಿತು? ಏನಾದರೂ ಸೊಲ್ಯೂಷನ್ ಸಿಕ್ತಾ? ಸಿಕ್ಕಿಲ್ಲ. ಯಾಕಂದರೆ ಈ ಎರಡು ವರ್ಷದಲ್ಲಿ ಈ ಅಭಿವೃದ್ಧಿ ಏನು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ. ಹಗರಣಗಳಿಂದ ಮಾತ್ರ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ವಾಲ್ಮೀಕಿ ಹಗರಣ 187 ಕೋಟಿ ಹಗರಣ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸದನದಲ್ಲೇ ಒಪ್ಕೊಂಡ್ರು ಸಿದ್ದರಾಮಯ್ಯನವರು, 187 ಕೋಟಿ ಅಲ್ಲ 87 ಕೋಟಿ ಅಂತ. ಅದಾದಮೇಲೆ ಸಿದ್ದರಾಮಯ್ಯನವ್ರ ಮೇಲೇ ಮೂಡ ಹಗರಣ, ಅವ್ರ ಮೇಲೇ ಆರೋಪ ಬಂತು. ಅದಾದಮೇಲೆ 14 ಸೈಟನ್ನು ಅವ್ರು ವಾಪಸ್ ಕೊಟ್ಟರು. ಅದಾದಮೇಲೆ ಈಗ ವಸತಿ ಇಲಾಖೆ, ಇಲ್ಲೂ ಕೂಡ ದುಡ್ಡು ಕೊಟ್ಟವ್ರಿಗೆ ಸೈಟ್ ಕೊಡ್ತಾರೆ, ಮನೆ ಕೊಡ್ತಾರೆ, ಇಲ್ಲಾಂದರೆ ಅರ್ಜಿ ವಾಪಸ್ ಆಗುತ್ತೆ ಅನ್ನುವಂಥ ಆರೋಪಗಳನ್ನು ಕಾಂಗ್ರೆಸ್ ಪಕ್ಷದ ಶಾಸಕರು ಮಾಡ್ತಾ ಇರುವಂಥದ್ದು.